ಧರ್ಮಸ್ಥಳ ಭಾಗದಲ್ಲಿ ಶ* ಹೂತಿಟ್ಟ ಪ್ರಕರಣ, ಧರ್ಮಸ್ಥಳ ಅಸಹಜ ಸಾವಿನ ಕೇಸ್ಗೆ SIT ರಚನೆ. SIT ರಚಿಸಿ ರಾಜ್ಯ ಸರ್ಕಾರದಿಂದ ಆದೇಶ. ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದ SIT ತಂಡ. SIT ಟೀಮ್ನಲ್ಲಿ ಅನುಚೇತ್, ಜಿತೇಂದ್ರ ಕುಮಾರ್, ಸೌಮ್ಯಲತಾ ಸೇರಿ ನಾಲ್ವರ ತಂಡ ರಚನೆ. ಶೀಘ್ರವೇ SIT ತಂಡದಿಂದ ತನಿಖೆ ಶುರು. ಸೊ ಧರ್ಮಸ್ಥಳ ಭಾಗದಲ್ಲಿ ಶ* ಹೂತಿಟ್ಟಂತಹ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಧರ್ಮಸ್ಥಳ ಅಸಹಜ ಸಾವಿನ ಕೇಸ್ ಬಗ್ಗೆ SIT ರಚನೆ ಮಾಡೋಕೆ ರಾಜ್ಯ ಸರ್ಕಾರದಿಂದ ಆದೇಶವನ್ನ ಹೊರಡಿಸಿದ್ದಾರೆ. ಐಪಿಎಸ್ ಅಧಿಕಾರಿಗಳಾದಂತಹ ಪ್ರಣಬ್ ಮೊಹಂತಿ ಹಾಗೂ ಅವರ ಟೀಮ್ನಲ್ಲಿರುವಂತಹ Shri M N Anucheth I P S, Shrimati Soumyalatha, Shri Jitendra Kumar ಸೇರಿದಂತೆ ಅವರ ಜೊತೆ ನಾಲ್ಕು ಜನ ತಂಡವನ್ನ ರಚಿಸೋಕೆ ಸೊ ಆದೇಶವನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಸೊ ಆ ಆದೇಶದ ಕಾಪಿ ಸಹ ನಾನು ತೋರಿಸ್ತಾ ಇದ್ದೀನಿ. ಸೊ ಧರ್ಮಸ್ಥಳ ಭಾಗದಲ್ಲಿ ಶ* ಹೂತಿಟ್ಟಂತಹ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಎಸ್ I ಟಿಗೆ ಕೊಟ್ಟಿದ್ದಾರೆ. SIT ತಂಡವನ್ನ ರಚಿಸುವಂತೆ ರಾಜ್ಯ ಸರ್ಕಾರದಿಂದ ಆದೇಶವನ್ನ ಹೊರಡಿಸಿದ್ದಾರೆ. ಹಾಗೆ SIT ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ಅಂದ್ರೆ ಐಪಿಎಸ್ ಅಧಿಕಾರಿಯಾದಂತಹ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಈ ಒಂದು SIT ತಂಡವನ್ನ ರಚನೆ ಮಾಡ್ತಾರೆ. ಸೊ SIT ಟೀಮ್ನಲ್ಲಿ ಅನುಚೇತ್, ಜಿತೇಂದ್ರ ಕುಮಾರ್, ಸೌಮ್ಯಲತಾ ಸೇರಿದಂತೆ ನಾಲ್ಕು ಜನ ಇರ್ತಾರೆ. ಸೊ ಆದೇಶದ ಕಾಪಿಯನ್ನು ಸಹ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಭಾಗದಲ್ಲಿ ಶ* ಹೂತಿಟ್ಟಂತಹ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕಿದೆ. ಧರ್ಮಸ್ಥಳ ಅಸಹಜ ಸಾವಿನ ಕೇಸ್ ಬಗ್ಗೆ SIT ರಚನೆ ಆಗಿದೆ. SIT ರಚಿಸೋಕೆ ಸರ್ಕಾರದಿಂದ ಆದೇಶ ಸಿಕ್ಕಿದೆ. ಸೊ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ SIT ತಂಡ ರಚನೆ ಆಗಿದೆ. SIT ಟೀಮ್ನಲ್ಲಿ ಅನುಚೇತ್, ಜಿತೇಂದ್ರ ಕುಮಾರ್, ಸೌಮ್ಯಲತಾ ಸೇರಿದಂತೆ ನಾಲ್ವರ ತಂಡವನ್ನ ರಚಿಸಿದ್ದಾರೆ. ಶೀಘ್ರವೇ ಈ ಒಂದು SIT ತಂಡದಿಂದ ತನಿಖೆ ಶುರುವಾಗಲಿದೆ.